Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ನಮ್ಮ ಮನೇಲಿ ದೊಣ್ಣೆಮೆಣ್ಸಿಕಾಯಿ ಪಲ್ಯ ಈಸಿಯಾದಂತಹ, ಅತ್ಯಂತ ರುಚಿಕಟ್ಟಾದಂತಹ, ಸರಳವಾದಂತಹ ಒಂದು ದೊಣ್ಣೆಮೆಣ್ಸಿಕಾಯಿ ಪಲ್ಯ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಇದು ಅತ್ಯಂತ ರುಚಿಕರವಾಗುತ್ತೆ ಮತ್ತು ಈಸಿ, ಜಾಸ್ತಿ ಇಂಡಿಗ್ರೆಂಟ್ ಇಲ್ಲ. ನಾವು ಹೆಚ್ಚು ಹೆಚ್ಚು ಜಾಸ್ತಿ ಇಂಡಿಗ್ರೆಂಟ್ ತಿಂದಷ್ಟು ಬಾಯಿ ಅರುಚಿಯಾಗಿಬಿಡುತ್ತೆ. ಹಾಗಾಗಿ ನಮ್ಮ ಒಂದು ಆಹಾರ ಪದಾರ್ಥಗಳು ರುಚಿಯಾಗಿರ್ಬೇಕಂತ ಇಂಡಿಗ್ರೆಂಟ್ ಕೂಡ ಸ್ವಲ್ಪ ಕಡಿಮೆ ಇದ್ದಷ್ಟು ತುಂಬಾ ಒಳ್ಳೆಯದು, ಬಾಯಿಗೆ ರುಚಿಯಾಗುತ್ತೆ. ವೆರೈಟಿ ವೆರೈಟಿಯಾದ ರುಚಿಗಳು ನಮ್ಮ ಒಂದು ಬಾಯಿ ಸ್ವೀಕಾರ ಮಾಡ್ತದೆ ಅನ್ನುವಂತಹ ಒಂದು ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಈಗ ನೋಡಿ, ಈಗ ಸ್ವಲ್ಪ ಎಣ್ಣೆ ಹಾಕಿ ಕಪ್ಪಾಗುವ ಹಾಗೆ ಹುರಿಯುವ. ಕಾಯಿ ತಗೊಳ್ಳಿ, ಹಸಿ ಕಾಯಾರ ತಗೋಬೋದು, ಇಲ್ಲ ಒಣ ಕಾಯಾರ ತಗೋಬೋದು. ಸ್ವಲ್ಪ ಗಟ್ಟಿ ಬರೋಕ್ಕೆ ಪುಟಾಣಿಯನ್ನು ತೆಗೆದುಕೊಳ್ಳುವ. ಚೂರು ಶುಂಠಿ ತೊಗೊಂಡಿದ್ದೇನೆ, ಇದು ಜೀರ್ಣಕಾರಿ ಅಂಥೇಳಿ. ಸ್ವಲ್ಪ ಕರಿಬೇವು ಸೊಪ್ಪು ತಗೊಳ್ಳಿ, ಇಷ್ಟು ತೊಗೊಂಡ್ರೆ ಸಾಕು. ಇದು ಮಿಕ್ಸಿ ಮಾಡಿಬಿಟ್ರೆ ಖಂಡಿತವಾಗ್ಲೂ ರುಚಿಯಾದಂತಹ ದೊಣ್ಣೆಮೆಣ್ಸಿಕಾಯಿ ಪಲ್ಯ ತಯಾರಾಗುತ್ತೆ. ನೋಡಿ, ಆಲ್ರೆಡಿ ಸ್ವಲ್ಪ ಹೊಂಬಣ್ಣ ಬರ್ತಾ ಇದೆ, ಕಪ್ಪು ಬಣ್ಣ. ಈಗ ಸ್ವಲ್ಪ ರುಬ್ಬಿದಂತಹ ಮಸಾಲೆಯನ್ನು ಇದಕ್ಕೆ ಹಾಕಿ ನೋಡಿ, ಆಲ್ರೆಡಿ ಎಷ್ಟು ಬೇಗ ಕುದೀತಾ ಇದೆ ಅಂದರೆ ಇದು ಐದು ನಿಮಿಷದಲ್ಲಿ ಆಗೋಗುತ್ತೆ. ಇದು ಚಪಾತಿಗೆ, ಪಲ್ಯಕ್ಕೆ, ಆಮೇಲೆ ಅನ್ನಕ್ಕೆ ತುಂಬ ತುಂಬಾ ರುಚಿಯಾಗಿರುತ್ತೆ. ಯಾವಾಗಲೂ ಇಂಡಿಗ್ರೆಂಟ್ ಕಡಿಮೆ ಇರಬೇಕು, ಅವಾಗೇ ಆಹಾರ ತನ್ನ ಒಂದು ಸತ್ವ ಸಾರವನ್ನು ಬಿಟ್ಕೊಳ್ತದೆ, ಆಮೇಲೆ ಬಾಯಿಗೆ ರುಚಿ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಈಗ ಇದಕ್ಕೆ ಒಂಚೂರು ಇಂಗಿನ ಒಗ್ಗರಣೆ ಕೊಡುವ. ಇಂಗಿನ ಒಗ್ಗರಣೆ ಕೂಡ ಕೊಟ್ಟಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಹದವಾಗಿ ಬಂದಿದೆ ಅಂದರೆ, ಇದರಲ್ಲಿ ಇಂಗಿದೆ, ಜೀರಿಗೆ ಇದೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ. ಆಹಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಗೊತ್ತಾಗ್ತಾ ಇದೆಯಲ್ಲ. ಐದು ನಿಮಿಷದಲ್ಲಿ ಈ ರೆಸಿಪಿ ಆಗುತ್ತೆ. ನೀವು ಈರುಳ್ಳಿ ಒಗ್ಗರಣೆ ಬೇಕಾದರೂ ಕೊಟ್ಕೊಳ್ಬೋದು, ಇದು ನಿಮ್ಮ ಒಂದು ಬಾಯಿ ರುಚಿಗೆ ಸಂಬಂಧಪಟ್ಟಿದ್ದು. ಒಂದೇ ರೀತಿ ಈರುಳ್ಳಿ ಆದರೆ ಒಂದೇ ರೀತಿ ರುಚಿಯಾಗುತ್ತೆ ಅಲ್ವಾ. ಈ ರೀತಿ ಸಿಂಪಲ್ಲಾದ ಒಗ್ಗರಣೆ ಕೊಟ್ಬಿಟ್ರೆ ಅದರ ರುಚಿನೇ ಬೇರೆ ಇರುತ್ತೆ. ಹಾಗಾಗಿ ನಾ ಹೇಳೋದಿಷ್ಟೇ, ಹೆಣ್ಮಕ್ಳು ಈ ರೀತಿಯಾಗಿ ಸಾಂಪ್ರದಾಯಿಕವಾದಂಥ ಈ ಒಂದು ಪಲ್ಯವನ್ನು, ಅಡುಗೆಗಳನ್ನು ನೀವು ಮಾಡೋದು ಕಲ್ತ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ನಿಮ್ಮ ಬಾಯಿ ರುಚಿ ಹೆಚ್ಚಿಸೋದಲ್ದೇ ಆರೋಗ್ಯ ಕೂಡ ತುಂಬ ವೃದ್ಧಿ ಆಗುತ್ತೆ. ಸರಳವಾದ ಆಹಾರಗಳು ನಮ್ಮ ಆರೋಗ್ಯವನ್ನು ಎತ್ತಿ ಹಿಡಿಯುತ್ತೆ. ಎಲ್ಲಿ ಆರೋಗ್ಯ ಇರುತ್ತೋ ಅಲ್ಲಿ ಮನಸ್ಸು ಕೂಡ ಸಂತೋಷವಾಗಿರುತ್ತೆ ಅಲ್ವಾ. ಹಾಗಾಗಿ ಆರೋಗ್ಯ ತುಂಬಾ ಮುಖ್ಯ. ಹಾಗಾಗಿ ಈ ರೀತಿಯಾದಂತಹ ಸಾಂಪ್ರದಾಯಿಕವಾದ ಅಡುಗೆಗಳನ್ನು ನೀವು ಕಲ್ತ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ನೀವು ಆರೋಗ್ಯಪೂರ್ಣವಾದಂಥ ಜೀವನ ನಡೆಸ್ಬೋದು ಅಂತ ಹೇಳೋದಕ್ಕೆ ಮತ್ತೆ ಮತ್ತೆ ನನಗೆ ಇಷ್ಟ ಆಗುತ್ತೆ. ಬಹುಶಃ ಈ ಒಂದು ಪಲ್ಯ ಮಾಡಿ ನೋಡಿ, ನಿಮಗೆ ತುಂಬ ರುಚಿ ಇದೆ ಹಾಗೂ ಆರೋಗ್ಯದಾಯಕ ಅಂತ ಹೇಳ್ತಾ ಬಯಸ್ತೇನೆ. ಬಹುಶಃ ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಬಯಸ್ತೇನೆ ಹೆಣ್ಮಕ್ಳೇ. Thank you so much.